ಪ್ರಪಂಚದಲ್ಲಿ ನಾವು ಯಾವಾಗಲೂ ಕೇಳುವ, ನಮ್ಮ ಮನಸ್ಸನ್ನು ಕಾಡುವ ಒಂದು ಪ್ರಶ್ನೆ ಇದು. ನಾವು ಒಳ್ಳೆಯವರಾಗಿದ್ದರೂ, ಸತ್ಯವನ್ನು ಮಾತನಾಡಿದರೂ, ಧರ್ಮವನ್ನು ಪಾಲಿಸಿದರೂ ಕೂಡ ನಮಗೆ ಮಾತ್ರ ಏಕೆ ಕಷ್ಟಗಳು ಬರುತ್ತವೆ? ಏಕೆ ಕೆಟ್ಟದ್ದು ಸಂಭವಿಸುತ್ತದೆ? ಈ ಪ್ರಶ್ನೆಗೆ ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶವಾದ ಭಗವದ್ಗೀತೆಯಲ್ಲಿ ಅತ್ಯಂತ ಸ್ಪಷ್ಟವಾದ ಮತ್ತು ಆಳವಾದ ಉತ್ತರವನ್ನು ನೀಡಿದ್ದಾನೆ. ಕೃಷ್ಣನು ಹೇಳುತ್ತಾನೆ, ತಾನು ಕಾಲಸ್ವರೂಪಿ ಎಂದು. ಪ್ರಪಂಚದಲ್ಲಿ ಎಲ್ಲವೂ ನಿರಂತರವಾಗಿ ಬದಲಾಗುತ್ತಿರುತ್ತದೆ. ಒಳ್ಳೆಯವರಿಗೆ ಕೆಟ್ಟದ್ದು ಸಂಭವಿಸುವುದು ಕೇವಲ ಕಾಲಚಕ್ರದ ಒಂದು ಭಾಗ. ಏಕೆಂದರೆ ಸುಖ ಮತ್ತು ದುಃಖಗಳ ಚಕ್ರದಂತೆ ತಿರುಗುತ್ತಿರುತ್ತವೆ. ಒಬ್ಬ ವ್ಯಕ್ತಿ ಎಷ್ಟೇ ಒಳ್ಳೆಯವನಾದರೂ ಆತನು ಬದುಕುವ ಈ ಲೋಕವು ಸುಖ, ದುಃಖ, ಲಾಭ, ನಷ್ಟ ಎಂಬ ದ್ವಂದ್ವಗಳಿಂದ ಕೂಡಿದೆ. ಕಷ್ಟ ಬಂದಾಗ ಒಳ್ಳೆಯವನು ವಿಚಲಿತನಾಗದೆ ಅದನ್ನು ಕಾಲದ ಪ್ರಭಾವವೆಂದು ಸ್ವೀಕರಿಸಬೇಕು. ಇದು ಆತನ ಜ್ಞಾನ ಮತ್ತು ಸ್ಥಿತಪ್ರಜ್ಞತೆಯನ್ನು ಹೆಚ್ಚಿಸುತ್ತದೆ. ಕೃಷ್ಣನ ದೃಷ್ಟಿಯಲ್ಲಿ ಈ ಕಷ್ಟಗಳು ಶಿಕ್ಷೆಯಲ್ಲ, ಅವು ಹಿಂದಿನ ಋಣವನ್ನು ತೀರಿಸುವ ಮತ್ತು ನಮ್ಮ ಆತ್ಮವನ್ನು ಶುದ್ಧೀಕರಿಸುವ ಒಂದು ಅವಕಾಶ. ಇದರಿಂದ ನಮ್ಮ ಭವಿಷ್ಯದ ದಾರಿ ಸುಗಮವಾಗುತ್ತದೆ. ಕೃಷ್ಣನ ಮಾತುಗಳಲ್ಲಿ ಈ ಜಗತ್ತು ಸತ್ವ, ರಜೋ ಮತ್ತು ತಮೋ ಎಂಬ ತ್ರಿಗುಣಗಳಿಂದ ಕೂಡಿದೆ. ಒಳ್ಳೆಯ ವ್ಯಕ್ತಿ ಕಷ್ಟಗಳನ್ನು ಎದುರಿಸಿದಾಗ ಅದು ಅವನ ನಿಜವಾದ ಭಕ್ತಿ ಮತ್ತು ಒಳ್ಳೆಯತನವನ್ನು ಪರೀಕ್ಷಿಸಲಾಗುತ್ತದೆ. ದೈವಿಕ ಶಕ್ತಿಗಳು ನಮ್ಮನ್ನು ಪರೀಕ್ಷಿಸಿದಾಗ ನಾವು ಕಷ್ಟದ ಮಧ್ಯೆಯೂ ಧರ್ಮವನ್ನು ಬಿಡದೆ ನಿಲ್ಲುತ್ತೇವೆ ಅಥವಾ ವಿಚಲಿತರಾಗುತ್ತೇವೆ ಎಂದು ನೋಡುತ್ತವೆ. ಕಷ್ಟಗಳು ಶಾಂತವಾಗಿ ಸ್ವೀಕರಿಸಿದಾಗ ಆತ್ಮವು ಮತ್ತಷ್ಟು ಗಟ್ಟಿಯಾಗಿ ಮುಕ್ತಿಯೆಡೆಗೆ ಸಾಗುತ್ತದೆ. ಕೃಷ್ಣನ ಕರ್ಮ ಸಿದ್ಧಾಂತವು ಒಳ್ಳೆಯವರಿಗೆ ಕೆಟ್ಟದಾಗುವುದು ಏಕೆ ಎಂಬುದಕ್ಕೆ ಸ್ಪಷ್ಟ ಉತ್ತರ ನೀಡುತ್ತದೆ. ದೈವಿಕ ಶಕ್ತಿಗಳು ನಮ್ಮನ್ನು ಪರೀಕ್ಷಿಸಿದಾಗ ನಾವು ಕಷ್ಟದ ಮಧ್ಯೆಯೂ ಧರ್ಮವನ್ನು ಬಿಡದೆ ನಿಲ್ಲುತ್ತೇವೆ ಅಥವಾ ವಿಚಲಿತರಾಗುತ್ತೇವೆ ಎಂದು ನೋಡುತ್ತವೆ. ಕಷ್ಟಗಳು ಶಾಂತವಾಗಿ ಸ್ವೀಕರಿಸಿದಾಗ ಆತ್ಮವು ಮತ್ತಷ್ಟು ಗಟ್ಟಿಯಾಗಿ ಮುಕ್ತಿಯೆಡೆಗೆ ಸಾಗುತ್ತದೆ. ಕೃಷ್ಣನ ಕರ್ಮ ಸಿದ್ಧಾಂತವು ಒಳ್ಳೆಯವರಿಗೆ ಕೆಟ್ಟದಾಗುವುದು ಏಕೆ ಎಂಬುದಕ್ಕೆ ಸ್ಪಷ್ಟ ಉತ್ತರ ನೀಡುತ್ತದೆ. ಹಿಂದಿನ ಜನ್ಮಗಳಲ್ಲಿ ಮಾಡಿದ ಎಲ್ಲ ಕರ್ಮಗಳ ಮೊತ್ತ ಸಂಚಿತ ಕರ್ಮದ ಒಂದು ಭಾಗ. ಇದು ಪ್ರಸ್ತುತ ಜನ್ಮದಲ್ಲಿ ಫಲ ನೀಡಲು ಸಿದ್ಧವಾಗಿದೆ. ಒಬ್ಬ ವ್ಯಕ್ತಿ ಈ ಜನ್ಮದಲ್ಲಿ ಎಷ್ಟೇ ಒಳ್ಳೆಯವನಾಗಿದ್ದರೂ ಅವನ ಪ್ರಾರಬ್ಧ ಕರ್ಮದಲ್ಲಿ ಹಿಂದಿನ ಜನ್ಮದ ಕೆಟ್ಟ ಕ್ರಿಯೆಗಳ ಫಲಗಳು ಉಳಿದಿರಬಹುದು. ಒಳ್ಳೆಯತನವನ್ನು ಅನುಸರಿಸುವ ಈ ಜನ್ಮದಲ್ಲಿ ಆ ಹಿಂದಿನ ಕರ್ಮದ ಫಲವನ್ನು ತೀರಿಸಲಾಗುತ್ತದೆ. ಇದು ಒಂದು ರೀತಿಯಲ್ಲಿ ಕರ್ಮದ ಋಣಮುಕ್ತಿಗೆ ದಾರಿ ಮಾಡಿಕೊಡುತ್ತದೆ. ಕೃಷ್ಣನ ದೃಷ್ಟಿಯಲ್ಲಿ ಕಷ್ಟಗಳು ಕೇವಲ ಶಿಕ್ಷೆಯಲ್ಲ, ಅವು ಕರ್ಮದ ಲೆಕ್ಕಾಚಾರವನ್ನು ಶುದ್ಧೀಕರಿಸುವ ಅವಕಾಶ. ಭಗವದ್ಗೀತೆಯಲ್ಲಿ ಕೃಷ್ಣನು ಯೋಗಭ್ರಷ್ಟನ ಬಗ್ಗೆ ಮಾತನಾಡುತ್ತಾನೆ. ಅಂದರೆ ಒಬ್ಬ ಒಳ್ಳೆಯ ವ್ಯಕ್ತಿ ತನ್ನ ಸಾಧನೆಯನ್ನು ಪೂರ್ಣಗೊಳಿಸದೆ ಮರಣ ಹೊಂದಿದರೆ ಆತನು ಮುಂದಿನ ಜನ್ಮದಲ್ಲಿ ಶ್ರೀಮಂತ ಅಥವಾ ಧ್ಯಾನಿ ಕುಟುಂಬದಲ್ಲಿ ಜನ್ಮ ಪಡೆಯುತ್ತಾನೆ. ಅಂದರೆ ಪ್ರಸ್ತುತ ಜನ್ಮದಲ್ಲಿ ಒಬ್ಬ ಒಳ್ಳೆಯವನಿಗೆ ಕಷ್ಟವಾದರೂ ಅವನು ಈ ಸತ್ವಗುಣದ ಮೂಲಕ ಗಳಿಸಿದ ಆಧ್ಯಾತ್ಮಿಕ ಶಕ್ತಿಯೂ ವ್ಯರ್ಥವಾಗುವುದಿಲ್ಲ. ಅದು ಮುಂದಿನ ಜನ್ಮದಲ್ಲಿ ಆತನ ಮುಕ್ತಿಗೆ ಅಥವಾ ಅತ್ಯುನ್ನತ ಸ್ಥಿತಿಗೆ ಸಹಾಯಕವಾಗುತ್ತದೆ. ಕೆಲವು ಬಾರಿ ಒಳ್ಳೆಯ ವ್ಯಕ್ತಿಗಳಿಗೆ ಎದುರಾಗುವ ಕಷ್ಟಗಳು ದೇವರಿಗೆ ಇಡೀ ಜಗತ್ತಿಗೆ ಸಂದೇಶ ನೀಡಲು ಇರುವ ಒಂದು ಮಾಧ್ಯಮ ಅಥವಾ ಲೀಲೆಯೂ ಆಗಿರುತ್ತದೆ. ಉದಾಹರಣೆಗೆ, ಪಾಂಡವರಂತಹ ಧರ್ಮಿಷ್ಠರಿಗೆ ಅತಿದೊಡ್ಡ ಕಷ್ಟಗಳು ಬಂದರೂ ಕೂಡ ಆ ಕಷ್ಟಗಳು ಅಂತಿಮವಾಗಿ ಧರ್ಮದ ಸ್ಥಾಪನೆಗೆ ಮತ್ತು ಕೃಷ್ಣನ ಮಹಿಮೆಗೆ ಪ್ರಕಟವಾಗಲು ಕಾರಣವಾಯಿತು. ಒಳ್ಳೆಯವರು ಕಷ್ಟದಲ್ಲಿದ್ದಾಗಲೂ ಧರ್ಮವನ್ನು ಬಿಡದೆ ನಿಲ್ಲುವುದರಿಂದ ಇಡೀ ಸಮಾಜಕ್ಕೆ ಪ್ರೇರಣೆ ಸಿಗುತ್ತದೆ. ಒಟ್ಟಾರೆಯಾಗಿ ಕೃಷ್ಣನ ಉಪದೇಶದ ಪ್ರಕಾರ ಒಳ್ಳೆಯತನಕ್ಕೆ ತಕ್ಷಣವೇ ಎಲ್ಲ ಸುಖಗಳು ಸಿಗದಿರಬಹುದು, ಆದರೆ ಆತನ ಒಳ್ಳೆಯತನವು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದು ಅಂತಿಮವಾಗಿ ಅವನ ಆತ್ಮಕ್ಕೆ ವಿಮೋಚನೆ ಮತ್ತು ಪರಮಶಾಂತಿಯನ್ನು ತಂದುಕೊಡುತ್ತದೆ. ಈ ಮಾತುಗಳು ಏನು ಹೇಳುತ್ತವೆ ಎಂದರೆ, ಒಳ್ಳೆಯವರಿಗೆ ತಾತ್ಕಾಲಿಕವಾಗಿ ಹಿನ್ನಡೆಯಾಗಬಹುದು, ಆದರೆ ಅಂತಿಮವಾಗಿ ಸತ್ಯ ಮತ್ತು ಧರ್ಮವೇ ಜಯಿಸುತ್ತದೆ. ಒಳ್ಳೆಯವರು ಎಂದಿಗೂ ಸೋಲುವುದಿಲ್ಲ. ಅವರು ಶಾಶ್ವತ ದೈವಿಕ ರಕ್ಷಣೆಗೆ ಅರ್ಹರಾಗಿರುತ್ತಾರೆ. ಆತ್ಮೀಯರೇ, ಒಳ್ಳೆಯವರಿಗೆ ಕೆಟ್ಟದಾದಾಗ ಅದು ಕೇವಲ ನಮ್ಮ ಕರ್ಮದ ಋಣವನ್ನು ತೀರಿಸುವ ಪ್ರಕ್ರಿಯೆ, ನಮ್ಮ ಸತ್ಯವನ್ನು ಪರೀಕ್ಷಿಸುವ ವಿಧಾನ ಮತ್ತು ಅಂತಿಮ ವಿಮೋಚನೆಗೆ ದಾರಿ ಮಾಡಿಕೊಡುವ ಒಂದು ಹಂತ. ಫಲದ ಬಗ್ಗೆ ಚಿಂತಿಸದೆ ನಿಮ್ಮ ಧರ್ಮದ ಹಾದಿಯಲ್ಲಿ ಮುನ್ನಡೆಯಿರಿ. ವೀಕ್ಷಕರೇ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ನಿಮ್ಮ ಕಷ್ಟದ ಸಮಯದಲ್ಲಿ ಕೃಷ್ಣನ ಯಾವ ಮಾತುಗಳು ನಿಮಗೆ ಸಹಾಯ ಮಾಡಿವೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.